ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ನನ್ನ ಮಗನ ಸ್ಕೂಲಿಗೆ ಹೋಗಿದ್ದೆ. ಅಲ್ಲಿ ಒಂದು exhibition ಇತ್ತು. ನನ್ನ ಮಗನ ಸ್ಕೂಲ್ prijnan vidhyalaya, ಇದು ಸೋಮೇಶ್ವರದಲ್ಲಿರೋದು. ಸೊ ಅಲ್ಲಿ ನಾನು ಕೆಲವೊಂದು ವೀಡಿಯೋಸ್ಗಳನ್ನು ಮಾಡಿದೆ, ಯಾಕಂದರೆ ನನಗೆ ಅದು ತುಂಬಾ ಇಷ್ಟ ಆಯಿತು. ಸೊ ಅಲ್ಲಿ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಂತ ಥೀಮ್ ಇಟ್ಕೊಂಡು ಕರ್ನಾಟಕ ಮತ್ತು ladakh ರಾಜ್ಯದ ಬಗ್ಗೆ ಕೆಲವೊಂದು ಎಕ್ಸಿಬಿಷನಲ್ಲಿ ತೋರಿಸಿದರು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಇವತ್ತು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಮಕ್ಕಳು ಎಷ್ಟು ಚೆನ್ನಾಗಿ ಆ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬ ಖುಷಿಯಾಯಿತು. ನಿಮಗೆ ಗೊತ್ತೇ ಇದೆ, ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್, ಅದಕ್ಕಿಂತ ಚಿಕ್ಕ ಮಕ್ಕಳು ಕೂಡ L K G U K G ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಮಾತಾಡ್ತಾರೆ, ನನಗೇನೆ ತುಂಬ ಖುಷಿಯಾಯಿತು. ಸೊ ಹಾಗಾಗಿ ಎಲ್ಲರೂ ನೋಡಲಿ ಅಂತ ನಾನು ಆ ವೀಡಿಯೋಸ್ಗಳನ್ನು ಹಾಕಿದ್ದೇನೆ. ಸೊ ಇದರಲ್ಲಿ ನನ್ನ ಮಗ ಕೂಡ ಇದ್ದಾನೆ, ನಿಮಗೆ ಗೊತ್ತಿರ್ಬೋದು, ಇವನೇ ನನ್ನ ಮಗ, ಫಸ್ಟ್ ಸ್ಟ್ಯಾಂಡರ್ಡ್. ಹಾಗೆಯೇ ಈ ಥರ ಮಕ್ಕಳು ಕೂಡ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಡ್ರೆಸ್ ಎಲ್ಲ ಮಾಡಿದ್ದಾರೆ. ಇದು ಎಲ್ಲಿ ಬಾಡಿ ಬಾಡಿಗೆ ಮಾಡಿದ ಡ್ರೆಸ್ ಏನಲ್ಲ, ನಾವಾಗೇ ಮಾಡಿದಂತಹ ಪ್ರಿಪೇರ್ ಮಾಡಿದಂತಹ ಡ್ರೆಸ್. ಹಾಗೆಯೇ ಇವರ ಮೇಡಮ್, ಇವರ ಟೀಚರ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಮಕ್ಕಳಿಗೆ ಈ ರೀತಿ ಮಾಡಲಿಕ್ಕೆ ಎಲ್ಲ. ಇದೆಲ್ಲ ಅವರ ಟೀಚರ್ಸ್ ಸಹಾಯದಿಂದನೇ ಆಗಿರೋದು ಅಂತಲೇ ಹೇಳ್ಬೋದು. ಸ್ಪೆಷಲಿ ನನ್ನ ಮಗನ ಟೀಚರ್ ಕೂಡ ತುಂಬಾ ಹೆಲ್ಪ್ ಮಾಡಿದೆ. ಸೊ thank you ma'am ಅಂತಲೇ ಹೇಳ್ಬೋದು. ಇನ್ನು ಈ ladakhನ ಬಗ್ಗೆ ಮಾತಾಡೋದಾದ್ರೆ, ladakh ಭಾರತದ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಒಂದು ಪರ್ವತ ಪ್ರದೇಶವಾಗಿದೆ. ಹಾಗಾಗಿ ಇದು ತುಂಬ ಚಳಿಯಾಗಿರುವ ಒಂದು ಪ್ರದೇಶ ಅಂತಲೇ ಹೇಳಬಹುದು. ಇನ್ನು ladakhನ ಸಂಸ್ಕೃತಿಯು ಭಾರತದಲ್ಲಿ ಲಡಾಖಿ ಜನರು ಅನುಸರಿಸುವ ಸಾಂಪ್ರದಾಯಿಕ ಪದ್ಧತಿಗಳು, ನಂಬಿಕೆ ವ್ಯವಸ್ಥೆಗಳು ಮತ್ತು ರಾಜಕೀಯ ವ್ಯವಸ್ಥೆಗಳನ್ನು ಉಲ್ಲೇಖಿಸುತ್ತದೆ. ladakh ಪ್ರದೇಶದ ಭಾಷೆಯು ಧರ್ಮಗಳು, ನೃತ್ಯ, ಸಂಗೀತ, ವಾಸ್ತುಶಿಲ್ಪ, ಆಹಾರ ಮತ್ತು ಪದ್ಧತಿಗಳ ನೆರೆಯ ಟಿಬೆಟನ್ನು ಹೋಲುತ್ತದೆ. ಇದೆಲ್ಲ ಇವತ್ತಿನ ಎಕ್ಸಿಬಿಷನಲ್ಲಿ ಇತ್ತು. ಸೊ ಲಡಾಖಿಯು ladakhನ ಸಾಂಪ್ರದಾಯಿಕ ಭಾಷೆಯಾಗಿದೆ. ladakhನಲ್ಲಿರುವ ಜನಪ್ರಿಯ ನೃತ್ಯಗಳು ಕಟೋಕ್, ಚೆನ್ಮೋ, ಚಾಮ್ ಇತ್ಯಾದಿಗಳು ಸೇರಿವೆ. ಸೊ ಮಕ್ಕಳು ಎಷ್ಟು ಚೆನ್ನಾಗಿ ಆ ಎಕ್ಸಿಬಿಷನಲ್ಲಿ ಒಂದು ಕೆಲವೆಲ್ಲ ಪ್ರಿಪೇರ್ ಮಾಡಿದ್ದಾರೆ ಅಂದರೆ, ನಾನು ಕೆಲವೊಂದು ನನಗೆ ತುಂಬ ಇಷ್ಟ ಆಗಿದಂತಹ ಮಕ್ಕಳು ಮಾಡಿದಂತಹ ಆರ್ಟ್ಸ್ಗಳನ್ನು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಮೈಸೂರು ಪ್ಯಾಲೇಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಸೊ ನನಗೆ ತುಂಬ ಇಷ್ಟ ಆಗಿದೆ, ನಿಮಗೆ ಕೂಡ ಇಷ್ಟ ಆಗ್ಬೋದು. ಸೊ ಹಾಗಾಗಿ ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ladakh ಮತ್ತು ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಅಂದರೆ ಯಾವುದೆಲ್ಲ ತಿಂಡಿ ತಿನಿಸುಗಳು ಮಾಡ್ತಾರೆ ಅಂದರೆ, ನಮ್ಮಲ್ಲಿ ರಾಗಿ ಮುದ್ದೆ ಅಥವಾ ಒಬ್ಬಟ್ಟೆಲ್ಲ ಮಾಡ್ತಾರಲ್ಲ, ಸೊ ಅದು ಕೂಡ ಈ ಎಕ್ಸಿಬಿಷನಲ್ಲಿ ಇತ್ತು. ಹಾಗೆ ladakh ಪ್ರದೇಶದ ಖಾದ್ಯಗಳು ಕೂಡ ಇತ್ತು. ಸೊ ನನಗಂತೂ ನೋಡಿ ಈ ಥರ ಕೂಡ ಮಾಡ್ತಾರ ಅಂತ ಆಯಿತು. ಸೊ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ ಕೂಡ. ಸೊ ಹಾಗೆಯೇ ಈ ಥರ ಮಕ್ಕಳು ಮಾಡಿದಂತಹ ಈ ಆರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದರ ಫೋಟೋಸ್ಗಳನ್ನು ಕೂಡ ಹಾಕಿದ್ದೇನೆ.
ಸೊ ಆಲ್ the best ಮಕ್ಕಳಿಗೆ, ಈ ಥರನೇ ಕಲಿತಾ ಇರಿ ಅಂತ ಹೇಳ್ತೇನೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much.